ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆತ್ಮೀಯರೇ, ಪ್ರತಿ ವರ್ಷದಂತೆ ಶ್ರಾವಣ ಮಾಸದಲ್ಲಿ ಬರುವ ಶ್ರೀ ರಾಘವೇಂದ್ರ ಗುರುರಾಯರ ಆರಾಧನೆ ಪ್ರಾರಂಭವಾಗಿದೆ. ಗುರುರಾಯರು ಸಶರೀರವಾಗಿ ಮಂತ್ರಾಲಯ ಕ್ಷೇತ್ರದಲ್ಲಿ ಬೃಂದಾವನಸ್ಥರಾದ ದಿನವನ್ನು ಭಕ್ತಾದಿಗಳು ಗುರುರಾಯರ ಆರಾಧನೆ ಎಂದು ಆಚರಣೆ ಮಾಡುತ್ತಾರೆ. ಈ ಆರಾಧನೆ ಮೂರು ದಿನಗಳ ಕಾಲ ನಡೆಯುತ್ತದೆ. ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ಎಂದು ಆಚರಿಸಲಾಗುವ ಈ ಮೂರು ದಿನಗಳಂದು ನಮ್ಮ ದೇಶದಾದ್ಯಂತ ಇರುವ ಎಲ್ಲ ರಾಯರ ಮಠಗಳಲ್ಲಿ ವಿಶೇಷವಾದ ಪೂಜೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಾಯರ ಚರಿತ್ರೆಯ ಪಠಣ ಮತ್ತು ರಾಯರ ಪವಾಡಗಳ ಪ್ರವಚನ, ಅನ್ನ ಸಂತರ್ಪಣೆಗಳು ಎಲ್ಲವೂ ಜರುಗುತ್ತವೆ. ಎರಡು ಸಾವಿರದ ಇಪ್ಪತ್ತೈದರ ಇಸವಿಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೆಯ ಆರಾಧನಾ ಮಹೋತ್ಸವವು ಆಗಸ್ಟ್ ಹತ್ತರಿಂದ ಹನ್ನೆರಡನೆಯ ತಾರೀಕಿನವರೆಗೂ ಜರುಗುತ್ತಲಿದೆ. ಈ ಕಲಿಯುಗದಲ್ಲಿ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ಭವರೋಗ ವೈದ್ಯರು ಎಂದು ಕರೆಸಿಕೊಳ್ಳುವ ಕಲ್ಪವೃಕ್ಷ ಕಾಮಧೇನು ಎಂದು ಪ್ರಸಿದ್ಧರಾದಂತಹ ಯತಿಗಳೆಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಭಕ್ತಾದಿಗಳು ರಾಯರು, ಗುರುರಾಯರು, ಗುರುರಾಜರು ಎಂದು ಭಕ್ತಿಯಿಂದ ಕರೆದು ಪೂಜಿಸುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಹೇಗಿದೆ ಎಂದರೆ, ಇಂದಿಗೂ ದೇವರೆಂದರೆ ತಿರುಪತಿಯ ತಿಮ್ಮಪ್ಪ, ಗುರುಗಳೆಂದರೆ ಶ್ರೀ ಮಂಚಾಲೆಯ ರಾಘಪ್ಪ ಎಂಬ ನಾಣ್ಣುಡಿ ಇದೆ. ಭಕ್ತರು ಕಷ್ಟದಲ್ಲಿರುವಾಗ ಗುರು ರಾಘವೇಂದ್ರ ಸ್ವಾಮಿಗಳು ಸಹಾಯಕ್ಕೆ ಧಾವಿಸಿ ಬರುತ್ತಾರೆ. ತಮ್ಮ ಭಕ್ತರ ಪ್ರಾರ್ಥನೆಗಳಿಗೆ ಬಹು ಬೇಗನೆ ಸ್ಪಂದಿಸುತ್ತಾರೆ. ಅನೇಕ ಜನರು ರಾಯರ ಅನುಗ್ರಹದಿಂದ ಮಾರಣಾಂತಿಕ ರೋಗಗಳಿಂದಲೂ ಸಹ ಮುಕ್ತರಾಗಿದ್ದಾರೆ. ಆರ್ಥಿಕ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಭಕ್ತಾದಿಗಳೆಲ್ಲ ಗುರುರಾಯರನ್ನು ಕಲಿಯುಗದ ಕಲ್ಪವೃಕ್ಷ, ಕಾಮಧೇನು ಎಂದು ಕರೆದು ಪೂಜಿಸುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆಗಳನ್ನು ತಿಳಿದುಕೊಳ್ಳಲು ಅವರ ಜೀವನ ಚರಿತ್ರೆ ಮತ್ತು ಪವಾಡಗಳ ಬಗ್ಗೆ ತಿಳಿದಿರುವುದು ಬಹಳ ಮುಖ್ಯ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ಈ ಸುಸಂದರ್ಭದಲ್ಲಿ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಗುರುರಾಯರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಶ್ರೀ ಗುರುರಾಯರ ಸಂಕ್ಷಿಪ್ತ ಜೀವನ ಚರಿತ್ರೆ. ಶ್ರೀ ಗುರುರಾಯರ ಹಿಂದಿನ ಅವತಾರಗಳು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಮಾಧ್ವ ಯತಿಗಳಲ್ಲಿ ಪ್ರಮುಖರಾದವರು. ಅವರು ಶ್ರೀ ಮಧ್ವಾಚಾರ್ಯರ ಅನುಯಾಯಿಗಳಾಗಿ ಮಧ್ವ ಮತದ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ.
ಗುರುರಾಯರು ಪೂರ್ವದಲ್ಲಿ ಬ್ರಹ್ಮಲೋಕದಲ್ಲಿ ಶಂಕುಕರ್ಣ ಎಂಬ ದೇವತೆಯಾಗಿದ್ದರು. ಬ್ರಹ್ಮದೇವರು ಪ್ರತಿನಿತ್ಯವೂ ಭಗವಂತ ಮಹಾವಿಷ್ಣುವನ್ನು ವಿವಿಧ ರೂಪದಲ್ಲಿ ಪೂಜಿಸುತ್ತಿದ್ದರು. ಆ ಪೂಜೆಗೆ ಹೂ ಹಣ್ಣುಗಳನ್ನು ಒದಗಿಸುವ ಕೆಲಸವು ಶಂಕುಕರ್ಣರದ್ದಾಗಿತ್ತು. ಹೀಗಿರುವಾಗ ಒಂದು ದಿನ ಶಂಕುಕರ್ಣರು ಭಗವಂತ ಮಹಾವಿಷ್ಣು ದೇವರ ಧ್ಯಾನದಲ್ಲಿ ಮುಳುಗಿಬಿಟ್ಟಿರುತ್ತಾರೆ. ಅವರಿಗೆ ಸಮಯದ ಪರಿವೇ ಇರುವುದಿಲ್ಲ. ಹಾಗಾಗಿ ಆ ದಿನ ಬ್ರಹ್ಮದೇವರ ಪೂಜೆಗೆ ಹೂವನ್ನು ತರಲು ತಡವಾಗಿ ಬಿಡುತ್ತದೆ. ಇದರಿಂದ ಬ್ರಹ್ಮದೇವರು ಕುಪಿತರಾಗಿ ದೈತ್ಯ ವಂಶದಲ್ಲಿ ಜನಿಸುವು ಎಂದು ಶಂಕುಕರ್ಣರಿಗೆ ಶಾಪವನ್ನು ನೀಡುತ್ತಾರೆ. ಈ ಶಾಪದಿಂದ ಶಂಕುಕರ್ಣರು ಬಹಳ ನೊಂದುಕೊಳ್ಳುತ್ತಾರೆ. ಆ ಸಮಯದಲ್ಲಿ ಬ್ರಹ್ಮದೇವರೇ ಶಂಕುಕರ್ಣರನ್ನು ಸಮಾಧಾನಪಡಿಸುತ್ತಾರೆ. ನೀನು ರಾಕ್ಷಸರ ಕುಲದಲ್ಲಿ ಜನಿಸಿದರೂ ಸಹ ಭಗವಂತ ಮಹಾವಿಷ್ಣು ದೇವರ ಶ್ರೇಷ್ಠ ಭಕ್ತನಾಗಿರುತ್ತೀಯ. ಹೀಗೆ ಭಗವಂತ ಮಹಾವಿಷ್ಣು ದೇವರನ್ನು ಇನ್ನು ಮೂರು ಅವತಾರಗಳಲ್ಲಿ ವಿವಿಧ ಯುಗಗಳ ಕಾಲಾವಧಿಯಲ್ಲಿ ಪೂಜಿಸಿದ ನಂತರ ನೀನು ಮತ್ತೆ ಮೋಕ್ಷವನ್ನು ಸಾಧಿಸುವೆ ಎಂದು ಬ್ರಹ್ಮದೇವರು ಶಂಕುಕರ್ಣರಿಗೆ ತಿಳಿಸುತ್ತಾರೆ. ಶಂಕುಕರ್ಣರು ಬ್ರಹ್ಮದೇವರ ಆದೇಶದ ಮೇರೆಗೆ ಭೂಲೋಕದಲ್ಲಿ ನಾಲ್ಕು ಅವತಾರಗಳನ್ನು ಎತ್ತುತ್ತಾರೆ. ಶಂಕುಕರ್ಣರು ಸತ್ಯಯುಗದಲ್ಲಿ ಅಸುರ ರಾಜ ಹಿರಣ್ಯಕಶಿಪುವಿನ ಪುತ್ರನಾಗಿ ಪ್ರಹ್ಲಾದನಾಗಿ ಜನಿಸುತ್ತಾರೆ. ಈ ಪ್ರಹ್ಲಾದರೇ ನರಸಿಂಹಾವತಾರಕ್ಕೆ ಕಾರಣಕರ್ತರು ಮತ್ತು ಭಗವಂತ ನಾರಾಯಣರ ಪರಮಭಕ್ತರು. ನಂತರ ದ್ವಾಪರಾಯುಗದಲ್ಲಿ ಶಂಕುಕರ್ಣರು ಬಹಲೀಕ ರಾಜರಾಗಿ ಜನಿಸುತ್ತಾರೆ. ಬಹಲೀಕ ರಾಜ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಪರಮ ಭಕ್ತನಾಗಿರುತ್ತಾನೆ. ಬಹಲೀಕ ರಾಜರು ಭೀಷ್ಮರ ಚಿಕ್ಕಪ್ಪ. ಹಾಗಾಗಿಯೇ ಕುರುಕ್ಷೇತ್ರ ಯುದ್ಧದಲ್ಲಿ ಅವರು ಭೀಷ್ಮ ಮತ್ತು ಕೌರವರ ಪರವಾಗಿ ಹೋರಾಡಬೇಕಾಗುತ್ತದೆ. ಆ ಕುರುಕ್ಷೇತ್ರ ಕದನದಲ್ಲಿ ಹದಿನಾಲ್ಕನೆಯ ದಿನ ಬಲಶಾಲಿ ಭೀಮನ ಕೈಯಲ್ಲಿ ಬಹಲೀಕ ರಾಜರ ಅಂತ್ಯವಾಗುತ್ತದೆ. ಮುಂದೆ ಕಲಿಯುಗದಲ್ಲಿ ಶಂಕುಕರ್ಣರು ವ್ಯಾಸರಾಜ ತೀರ್ಥರಾಗಿ ಜನಿಸುತ್ತಾರೆ. ಮಧ್ವ ಮತದಲ್ಲಿ ಪ್ರಸಿದ್ಧರಾದಂತಹ ಯತಿಗಳಲ್ಲಿ ಶ್ರೀ ವ್ಯಾಸರಾಜರು ಪ್ರಮುಖರಾದವರು. ವ್ಯಾಸರಾಜರು ದಾಸ ಸಾಹಿತ್ಯದ ಶ್ರೇಷ್ಠ ರತ್ನಗಳಾದಂತಹ ಶ್ರೀ ಪುರಂದರದಾಸರು ಮತ್ತು ಶ್ರೀ ಕನಕದಾಸರಿಗೆ ಗುರುಗಳಾಗಿದ್ದರು. ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಜರಿಗೆ ರಾಜಗುರುಗಳಾಗಿದ್ದರು. ವ್ಯಾಸರಾಜರು ಹನುಮದೇವರ ಏಳುನೂರ ಮೂವತ್ತೆರಡು ವಿಗ್ರಹಗಳನ್ನು ಸ್ಥಾಪಿಸಿ ಪೂಜಿಸಿದ್ದಾರೆ. ಇವರೂ ಸಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಪರಮಭಕ್ತರಾಗಿದ್ದರು. ಇಂದಿಗೂ ಸಹ ಶ್ರೀ ವ್ಯಾಸರಾಜರು ರಚಿಸಿರುವಂತಹ ಕೃಷ್ಣ ನೀ ಬೇಗನೆ ಬಾರೋ ಎನ್ನುವಂತಹ ಗೀತೆ ವಿಶ್ವವಿಖ್ಯಾತವಾಗಿದೆ. ವ್ಯಾಸರಾಜರ ನಂತರ ಕಲಿಯುಗದಲ್ಲಿ ಶಂಕುಕರ್ಣರು ಎತ್ತಿದ ಮತ್ತೊಂದು ಅವತಾರವೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ಅವತಾರ. ರಾಘವೇಂದ್ರ ಸ್ವಾಮಿಗಳ ಜನನ.
ಶ್ರೀ ರಾಘವೇಂದ್ರ ಸ್ವಾಮಿಗಳು ಕ್ರಿಸ್ತಶಕ ಸಾವಿರದ ಐದುನೂರ ತೊಂಬತ್ತೈದರ ಇಸವಿಯಲ್ಲಿ ಮನ್ಮಥನಾಮ ಸಂವತ್ಸರದ ಫಾಲ್ಗುಣ ಶುಕ್ಲ ಸಪ್ತಮಿ ಎಂದು ಗುರುವಾರ ಇಂದಿನ ತಮಿಳುನಾಡಿನ ಭುವನಗಿರಿಯ ತಿಮ್ಮಣ್ಣ ಭಟ್ಟರು ಹಾಗೂ ಗೋಪಿಕಾಂಬ ಎಂಬ ದಂಪತಿಗಳಿಗೆ ಎರಡನೆಯ ಪುತ್ರರಾಗಿ ಜನಿಸುತ್ತಾರೆ. ಇವರು ತಿರುಪತಿಯ ವೆಂಕಟರಮಣ ಸ್ವಾಮಿಯ ವರಪ್ರಸಾದದಿಂದ ಜನಿಸಿದ್ದರಿಂದ ವೆಂಕಟನಾಥ, ವೆಂಕಣ್ಣ ಭಟ್ಟ, ವೆಂಕಟ ಭಟ್ಟ ಎಂದು ಇವರನ್ನು ಕರೆಯಲಾಗುತ್ತಿತ್ತು. ವೆಂಕಟನಾಥರನ್ನು ಹೊರತುಪಡಿಸಿ ಅವರ ಪೋಷಕರಿಗೆ ಗುರುರಾಜಾಚಾರ್ಯ ಎನ್ನುವ ಪುತ್ರರೂ ಸಹ ಇದ್ದರು. ವೆಂಕಟನಾಥರ ತಾತ ಕೃಷ್ಣ ಭಟ್ಟರು ವಿಜಯನಗರದ ರಾಜರಾದ ಕೃಷ್ಣದೇವರಾಯರಿಗೆ ವೀಣೆಯನ್ನು ಕಲಿಸಿದ ಗುರುಗಳಾಗಿದ್ದರು. ಶ್ರೀರಾಯರ ಆರಂಭಿಕ ಜೀವನ ಮತ್ತು ಶಿಕ್ಷಣ. ವೆಂಕಟನಾಥರು ಬಾಲ್ಯದಲ್ಲಿಯಂತೂ ತುಂಬಾ ಬುದ್ಧಿವಂತರಾಗಿದ್ದರು. ವೆಂಕಟನಾಥರ ಪ್ರಾರಂಭಿಕ ವಿದ್ಯಾಭ್ಯಾಸ ಮಧುರೈನಲ್ಲಿ ತಮ್ಮ ಸೋದರ ಮಾವ ಲಕ್ಷ್ಮೀ ನರಸಿಂಹಾಚಾರ್ಯರ ಮನೆಯಲ್ಲಿಯೇ ನಡೆಯುತ್ತದೆ. ವೆಂಕಟನಾಥರ ಮದುವೆ ಮತ್ತು ಉನ್ನತ ಶಿಕ್ಷಣ. ಮಧುರೈನಿಂದ ಹಿಂದಿರುಗಿದ ನಂತರ ಇವರ ವಿವಾಹ ಸರಸ್ವತಿ ಎಂಬ ಕನ್ಯೆಯೊಂದಿಗೆ ನಡೆಯುತ್ತದೆ. ಇವರಿಗೆ ಶ್ರೀ ಲಕ್ಷ್ಮೀನಾರಾಯಣಾಚಾರ್ಯ ಎಂಬ ಪುತ್ರ ಜನಿಸುತ್ತಾನೆ. ನಂತರ ವೆಂಕಟನಾಥರು ಕುಟುಂಬ ಸಮೇತ ಕುಂಭಕೋಣಂಗೆ ತೆರಳಿ ಅಲ್ಲಿ ಗುರುಗಳಾದಂತಹ ಶ್ರೀ ಸುಧೀಂದ್ರ ತೀರ್ಥರಲ್ಲಿ ದ್ವೈತ ಸಿದ್ಧಾಂತದಲ್ಲಿ ಉನ್ನತ ವ್ಯಾಸಂಗವನ್ನು ನಡೆಸಿ ಅಪಾರ ಪಾಂಡಿತ್ಯವನ್ನು ಪಡೆದುಕೊಳ್ಳುತ್ತಾರೆ. ಹಲವಾರು ಚರ್ಚೆಗಳಲ್ಲಿ ಪಾಲ್ಗೊಂಡು ತನಗಿಂತ ಉನ್ನತ ಮಟ್ಟದ ವಿದ್ವಾಂಸರನ್ನೆಲ್ಲ ಅವರು ಸೋಲಿಸುತ್ತಾರೆ. ಜೊತೆಗೆ ಅಲ್ಲಿಯೇ ಇದ್ದ ಮಕ್ಕಳಿಗೆಲ್ಲ ಸಂಸ್ಕೃತ ಮತ್ತು ವೇದಗಳನ್ನು ಯಾವುದೇ ರೀತಿಯ ಪ್ರತಿಫಲಾಪೇಕ್ಷೆ ಇಲ್ಲದೆಯೇ ಕಲಿಸಿಕೊಡುತ್ತಾರೆ. ವೆಂಕಟನಾಥರಿಗಿದ್ದಂತಹ ಅಪಾರ ಜ್ಞಾನವನ್ನು ಅರಿತ ಗುರುಗಳಾದ ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ ಮಹಾಭಾಷ್ಯ ವೆಂಕಟನಾಥಾಚಾರ್ಯ ಎಂದು ಬಿರುದನ್ನು ನೀಡುತ್ತಾರೆ. ಈ ಸಮಯದಲ್ಲಿ ಅವರ ಆರ್ಥಿಕ ಸ್ಥಿತಿ ಚೆನ್ನಾಗಿರುವುದಿಲ್ಲ. ಎಷ್ಟೋ ಸಲ ಹೆಂಡತಿ ಮಕ್ಕಳೊಂದಿಗೆ ಉಪವಾಸ ಇರಬೇಕಾಗಿರುವ ಪರಿಸ್ಥಿತಿ ಎದುರಾದರೂ ಸಹ ತಾವು ನಂಬಿದಂತಹ ಮೂಲ ರಾಮದೇವರು ಹಾಗೂ ಮುಖ್ಯ ಪ್ರಾಣದೇವರಲ್ಲಿ ನಂಬಿಕೆಯನ್ನು ಕಳೆದುಕೊಳ್ಳುವುದಿಲ್ಲ. ಪೂರ್ವಾಶ್ರಮದ ಪವಾಡ. ಒಮ್ಮೆ ವೆಂಕಟನಾಥರಿಗೆ ಪತ್ನಿ ಹಾಗೂ ಮಗನ ಸಮೇತ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಆಹ್ವಾನ ಬರುತ್ತದೆ. ಅವರು ಆ ಸಮಾರಂಭಕ್ಕೆ ತೆರಳಿದ ಮೇಲೆ ಆಹ್ವಾನ ಮಾಡಿದಂಥವರು ವೆಂಕಟನಾಥರಿಗೆ ಸರಿಯಾದ ಗೌರವವನ್ನು ನೀಡದೆಯೇ ಗಂಧ ತೇಯುವ ಕೆಲಸವನ್ನು ನೀಡುತ್ತಾರೆ. ಆದರೂ ವೆಂಕಟನಾಥರು ಸ್ವಲ್ಪವೂ ಬೇಸರಿಸಿಕೊಳ್ಳದೆ ಕೊಟ್ಟ ಗಂಧದ ತೊಗಡನ್ನು ಅಗ್ನಿಸೂಕ್ತ ಪಠಿಸುತ್ತಾ ತೇಯುತ್ತಾರೆ. ಅವರು ತೇಯ್ದ ಗಂಧವನ್ನು ಲೇಪಿಸಿಕೊಂಡ ವಿಪ್ರರಿಗೆಲ್ಲ ಮೈಯೆಲ್ಲ ಉರಿ ಶುರುವಾಗುತ್ತದೆ.
ಹೀಗಾಗಲು ಕಾರಣವೇನೆಂದು ಆ ಮುಖ್ಯಸ್ಥರು ವೆಂಕಟನಾಥರನ್ನು ಕೇಳಿದಾಗ ತಾವು ಅಗ್ನಿಸೂಕ್ತವನ್ನು ಪಠಣ ಮಾಡುತ್ತಾ ಗಂಧವನ್ನು ತೇಯ್ದಿದ್ದರಿಂದ ಹೀಗಾಗಿರಬಹುದೆಂದು ಊಹೆ ಮಾಡಿ ಅನಂತರ ವರುಣ ಮಂತ್ರವನ್ನು ಪಠಣ ಮಾಡುತ್ತಾ ಆ ಗಂಧವನ್ನು ಮತ್ತೆ ಪುನಃ ಸ್ಪರ್ಶಿಸುತ್ತಾರೆ. ವಿಪ್ರರೆಲ್ಲ ಆ ಗಂಧವನ್ನು ದೇಹಕ್ಕೆ ಲೇಪಿಸಿಕೊಂಡ ನಂತರ ಅವರೆಲ್ಲರ ದೇಹದ ಉರಿಯು ಕಡಿಮೆಯಾಗುತ್ತದೆ. ವೆಂಕಟನಾಥರ ಶಕ್ತಿಯ ಬಗ್ಗೆ ತಿಳಿಯದೆ ಮಾಡಿದ ತಪ್ಪಿಗೆ ಅಲ್ಲಿ ನೆರೆದಿದ್ದವರೆಲ್ಲ ಕ್ಷಮೆಯಾಚಿಸುತ್ತಾರೆ. ಇದು ವೆಂಕಟನಾಥರಿಗಿದ್ದಂತಹ ಮಂತ್ರಸಿದ್ಧಿಯ ಉದಾಹರಣೆ. ಸನ್ಯಾಸಾಶ್ರಮ. ವೆಂಕಟನಾಥರ ಆಧ್ಯಾತ್ಮಿಕ ಗುರುಗಳಾದಂತಹ ಶ್ರೀ ಸುಧೀಂದ್ರ ತೀರ್ಥರು ಅವರ ಮಠದ ಉತ್ತರಾಧಿಕಾರಿಯನ್ನು ಹುಡುಕುತ್ತಿರುತ್ತಾರೆ. ಆಗ ಅವರ ಸ್ವಪ್ನದಲ್ಲಿ ತಿರುಪತಿ ತಿಮ್ಮಪ್ಪರೇ ಬಂದು ಶ್ರೀ ವೆಂಕಟನಾಥನೇ ಮಠಾಧೀಶನಾಗಿ ಉತ್ತರಾಧಿಕಾರಿಯಾಗಲು ಸರಿಯಾದ ವ್ಯಕ್ತಿ ಎಂದು ಸೂಚಿಸುತ್ತಾರೆ. ಈ ವಿಷಯವನ್ನು ಸುಧೀಂದ್ರ ತೀರ್ಥರು ಶಿಷ್ಯನಾದ ವೆಂಕಟನಾಥರಿಗೆ ತಿಳಿಸಿದಾಗ ತಮ್ಮ ಪತ್ನಿ ಮತ್ತು ಪುತ್ರರ ಜವಾಬ್ದಾರಿ ಇರುವ ಕಾರಣಕ್ಕಾಗಿ ಮೊದಲು ವೆಂಕಟನಾಥರು ನಿರಾಕರಿಸುತ್ತಾರೆ. ಆದರೆ ಅವರ ಸ್ವಪ್ನದಲ್ಲಿ ವೀಣಾಪಾಣಿ ಸಾಕ್ಷಾತ್ ಸರಸ್ವತಿ ದೇವಿ ಆಗಮಿಸಿ ಸನ್ಯಾಸತ್ವವನ್ನು ಸ್ವೀಕರಿಸಬೇಕೆಂದು ಆಜ್ಞೆ ನೀಡಿದ್ದರಿಂದ ತಮ್ಮ ಮನಸ್ಸನ್ನು ಬದಲಿಸಿದ ವೆಂಕಟನಾಥರು ಸಾವಿರದ ಆರುನೂರ ಇಪ್ಪತ್ತೊಂದರ ಫಾಲ್ಗುಣ ಶುದ್ಧ ದ್ವಿತೀಯದಂದು ತಂಜಾವೂರಿನಲ್ಲಿ ತಮ್ಮ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರ ಸಮ್ಮುಖದಲ್ಲಿ ಸನ್ಯಾಸ ದೀಕ್ಷವನ್ನು ಸ್ವೀಕರಿಸಿ ಶ್ರೀ ರಾಘವೇಂದ್ರ ತೀರ್ಥರು ಎನಿಸಿಕೊಳ್ಳುತ್ತಾರೆ. ಶ್ರೀ ರಾಘವೇಂದ್ರ ತೀರ್ಥರು ತಮ್ಮ ಪೂರ್ವಾಶ್ರಮದ ಪತ್ನಿಯ ಆತ್ಮಕ್ಕೆ ಮೋಕ್ಷವನ್ನು ನೀಡಿದ ಕುರಿತು ಮಾಹಿತಿ. ತಮ್ಮ ಪತಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿದ್ದರಿಂದ ಮನನೊಂದಂತಹ ಪತ್ನಿ ಸರಸ್ವತಿಯು ಬಾವಿಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ಆತ್ಮಹತ್ಯೆ ಮಹಾಪಾಪವಾದ್ದರಿಂದ ಸರಸ್ವತಿಯು ಮೋಕ್ಷವು ದೊರೆಯದೆ ಪ್ರೇತವಾಗಿ ರಾಘವೇಂದ್ರ ಸ್ವಾಮಿಗಳಿದ್ದಲ್ಲಿಗೆ ಆಗಮಿಸುವಂತಾಗುತ್ತದೆ. ತಮ್ಮ ಪೂರ್ವಾಶ್ರಮದ ಪತ್ನಿಯನ್ನು ಈ ಅವಸ್ಥೆಯಲ್ಲಿ ನೋಡಿದ ರಾಯರು ತಮ್ಮ ಕಮಂಡಲದಲ್ಲಿದ್ದಂತಹ ಪುಣ್ಯತೀರ್ಥವನ್ನು ಆಕೆಯ ಪ್ರೇತಾತ್ಮದ ಮೇಲೆ ಪ್ರೋಕ್ಷಣೆ ಮಾಡಿ ಆಕೆಗೆ ಮೋಕ್ಷ ದೊರೆಯುವಂತೆ ಮಾಡುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಪವಾಡಗಳು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಬಳಿ ಅನೇಕ ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡುತ್ತಿರುತ್ತಾರೆ. ಅವರಲ್ಲೊಬ್ಬ ಬಡ ವಿದ್ಯಾರ್ಥಿಯು ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಮನೆಗೆ ತೆರಳುವಾಗ ರಾಯರಲ್ಲಿ ತನ್ನ ಬಡತನದ ಕಷ್ಟವನ್ನೆಲ್ಲ ತೋಡಿಕೊಂಡು ತನ್ನನ್ನು ಅನುಗ್ರಹಿಸುವಂತೆ ಕೋರಿಕೊಳ್ಳುತ್ತಾನೆ. ಸ್ನಾನದ ಸಮಯವಾದ್ದರಿಂದ ತಮ್ಮ ಬಳಿ ಕೊಡಲು ಏನೂ ಇಲ್ಲವೆಂದಂತಹ ರಾಘವೇಂದ್ರ ಸ್ವಾಮಿಗಳು ಒಂದು ಹಿಡಿ ಮಂತ್ರಾಕ್ಷತೆಯನ್ನು ಕೊಟ್ಟು ಕಳುಹಿಸುತ್ತಾರೆ. ಆ ವಿದ್ಯಾರ್ಥಿಯು ಮಂತ್ರಾಕ್ಷತೆಯನ್ನೇ ಮಹಾಪ್ರಸಾದವೆಂದು ಸ್ವೀಕರಿಸಿ ತನ್ನ ಊರಿನ ಕಡೆ ಪ್ರಯಾಣವನ್ನು ಬೆಳೆಸುತ್ತಾನೆ. ದಾರಿಯಲ್ಲಿ ಕತ್ತಲಾದ್ದರಿಂದ ಒಂದು ಮನೆಯ ಜಗುಲಿಯ ಮೇಲೆ ಮನೆಯ ಮಾಲೀಕರಲ್ಲಿ ಅಪ್ಪಣೆಯನ್ನು ಪಡೆದು ಆತ ಮಲಗಿ ವಿಶ್ರಮಿಸುತ್ತಾನೆ. ಆ ಸಮಯದಲ್ಲಿ ಮನೆಯ ಮಾಲೀಕರ ಹೆಂಡತಿ ಗರ್ಭವತಿಯಾಗಿರುತ್ತಾಳೆ.
ಆ ಮಧ್ಯರಾತ್ರಿಯಲ್ಲಿ ಒಂದು ಪಿಶಾಚಿಯು ಹುಟ್ಟಲಿರುವ ಮಗುವನ್ನು ಕೊಲ್ಲಬೇಕೆಂದು ಅಲ್ಲಿಗೆ ಆಗಮಿಸುತ್ತದೆ. ಆದರೆ ಆ ಮನೆಯ ಜಗಲಿಯ ಮೇಲೆ ಮಲಗಿದ್ದಂತಹ ವಿದ್ಯಾರ್ಥಿಯ ಬಳಿಯಿರುವ ಮಂತ್ರಾಕ್ಷತೆಯನ್ನು ದಾಟಲು ಆ ಪಿಶಾಚಿ ಪ್ರಯತ್ನ ಪಟ್ಟಾಗ ಮಂತ್ರಾಕ್ಷತೆ ಬೆಂಕಿಯಂತೆ ಕಂಡುಬರುತ್ತದೆ. ಇದರಿಂದ ಗಾಬರಿಗೊಂಡಂತಹ ಪಿಶಾಚಿಯು ವಿದ್ಯಾರ್ಥಿಗೆ ಆ ಮಂತ್ರಾಕ್ಷತೆಯನ್ನು ದೂರ ಎಸೆಯಲು ಹೇಳುತ್ತದೆ. ಪಿಶಾಚಿಯನ್ನು ಕಂಡು ಗಾಬರಿಗೊಂಡಂತಹ ವಿದ್ಯಾರ್ಥಿ ಮಂತ್ರಾಕ್ಷತೆಯನ್ನು ಪಿಶಾಚಿಯ ಮೇಲೆಯೇ ಎಸೆದು ಬಿಡುತ್ತಾನೆ. ಆ ಮಂತ್ರಾಕ್ಷತೆಯ ಪ್ರಭಾವದಿಂದ ಪಿಶಾಚಿಯು ಚೀರುತ್ತಾ ಸುಟ್ಟು ಬೂದಿಯಾಗುತ್ತದೆ. ಅಷ್ಟರಲ್ಲಿ ಆ ಮನೆಯೊಳಗೆ ಮಗುವಿನ ಜನನವಾಗುತ್ತದೆ. ಹೀಗೆ ರಾಯರು ಕೊಟ್ಟ ಮಂತ್ರಾಕ್ಷತೆಯ ಶಕ್ತಿಯಿಂದ ಆ ಮನೆಯ ಮಗು ಉಳಿದುಕೊಂಡು ದುಷ್ಟಶಕ್ತಿಯು ನಾಶವಾಗುತ್ತದೆ. ಒಮ್ಮೆ ರಾಯರು ಇಂದಿನ ಆಂಧ್ರ ಪ್ರದೇಶದ ಅದೋನಿಯ ಬಳಿಯಲ್ಲಿ ವಾಸ್ತವ್ಯ ಹೂಡಿರುತ್ತಾರೆ. ಅದೋನಿಯ ನವಾಬ ಗುರುಗಳ ಮಹಿಮೆಯನ್ನು ಪರೀಕ್ಷೆ ಮಾಡಲು ಒಂದು ತಟ್ಟೆಯ ತುಂಬ ಮಾಂಸದ ತುಂಡುಗಳನ್ನು ಇಟ್ಟುಕೊಂಡು ಅದನ್ನು ಒಂದು ಬುಟ್ಟಿಯಿಂದ ಮುಚ್ಚಿ ರಾಯರ ಮುಂದೆ ತಂದು ಇರಿಸುತ್ತಾನೆ. ಆ ಸಮಯದಲ್ಲಿ ಗುರುರಾಯರಿಗೆ ನವಾಬನ ಕುತಂತ್ರದ ಅರಿವಾಗುತ್ತದೆ. ತಕ್ಷಣವೇ ಶ್ರೀಗಳು ಮೂಲರಾಮರಿಗೆ ಪ್ರಾರ್ಥನೆ ಮಾಡುತ್ತಾ ಕಮಂಡಲದಲ್ಲಿನ ತೀರ್ಥವನ್ನು ಆ ತಟ್ಟೆಯ ಮೇಲೆ ಪ್ರೋಕ್ಷಿಸಿ ಬುಟ್ಟಿಯನ್ನು ತೆಗೆಯಲು ನವಾಬರಿಗೆ ತಿಳಿಸುತ್ತಾರೆ. ನವಾಬನು ಬುಟ್ಟಿಯನ್ನು ತೆಗೆದು ನೋಡಿದಾಗ ಮಾಂಸದ ತುಂಡುಗಳೆಲ್ಲ ಹಣ್ಣುಗಳಾಗಿ ಬದಲಾಗಿರುತ್ತವೆ. ಶ್ರೀಗಳ ಪವಾಡಕ್ಕೆ ಮನಸೋತಂತಹ ಅದೋನಿಯ ನವಾಬನು ತನ್ನಿಂದ ಏನಾದರೂ ಕಾಣಿಕೆಯನ್ನು ಸ್ವೀಕರಿಸಬೇಕೆಂದು ಒತ್ತಾಯಪಡಿಸಿದಾಗ ಶ್ರೀಗಳು ತುಂಗಭದ್ರಾ ನದಿ ತೀರದಲ್ಲಿರುವ ಹಿಂದೆ ಪ್ರಹ್ಲಾದರು ಯಜ್ಞ ಮಾಡಿ ಪಾವನಗೊಳಿಸಿದ ಪವಿತ್ರ ಸ್ಥಳವಾದಂತಹ ಮಂಚಾಲೆ ಎಂಬ ಗ್ರಾಮವನ್ನು ನೀಡಲು ಕೇಳುತ್ತಾರೆ. ನವಾಬನು ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಮಂಚಾಲೆ ಗ್ರಾಮವನ್ನು ದಾನವಾಗಿ ನೀಡುತ್ತಾನೆ. ಗುರುರಾಯರ ಸಶರೀರ ಬೃಂದಾವನ ಪ್ರವೇಶ. ರಾಘವೇಂದ್ರ ಸ್ವಾಮಿಯವರು ಕೃತಯುಗದಲ್ಲಿ ಪ್ರಹ್ಲಾದ ರಾಜರಾಗಿ ಜನ್ಮವೆತ್ತಿದಾಗ ಹತ್ತು ಸಾವಿರ ವರ್ಷ ಹರಿನಾಮ ಸ್ಮರಣೆ ಮಾಡಿ ಪುಣ್ಯದ ಕಣಜವನ್ನೇ ತಮ್ಮದಾಗಿಸಿಕೊಂಡಿರುತ್ತಾರೆ. ತಾವು ಸಂಪಾದಿಸಿದ ಅಪಾರ ಪುಣ್ಯವನ್ನು ಹಂಚಿ ಜನರ ಬವಣೆಯನ್ನು ನೀಗಿಸಲೆಂದೇ ಗುರುರಾಯರು ತಮ್ಮ ಎಪ್ಪತ್ತಾರನೆಯ ಪ್ರಾಯದಲ್ಲಿ, ಅಂದರೆ ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತೊಂದರ ವಿರೋಧಿ ನಾಮ ಸಂವತ್ಸರದ ಶ್ರಾವಣ ಕೃಷ್ಣ ಬಿದಿಗೆ ಎಂದು ಮಂಚಾಲೆಯ ಮಂಚಾಲಮ್ಮನ ಸನ್ನಿಧಿಯಲ್ಲಿ ಸಶರೀರವಾಗಿ ಬೃಂದಾವನ ಪ್ರವೇಶಿಸುತ್ತಾರೆ. ಬೃಂದಾವನವನ್ನು ಪ್ರವೇಶಿಸುವ ಸುಸಂದರ್ಭದಲ್ಲಿ ಅವರು ತಮ್ಮ ಶಿಷ್ಯವರ್ಗಕ್ಕೆಲ್ಲ ಇನ್ನೂ ಏಳುನೂರು ವರ್ಷಗಳ ಕಾಲ ತಾವು ಬೃಂದಾವನದಲ್ಲಿದ್ದುಕೊಂಡೇ ಲೋಕದ ಜನರನ್ನೆಲ್ಲ ಉದ್ಧಾರ ಮಾಡಿ ಸಮಸ್ತ ಇಷ್ಟಾರ್ಥಗಳನ್ನು ನೆರವೇರಿಸುವುದಾಗಿ ಭರವಸೆ ನೀಡಿದ್ದಾರೆ.
ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣರು ವನವಾಸದ ಸಮಯದಲ್ಲಿ ವಿಶ್ರಮಿಸಿದ್ದಂತಹ ಶಿಲೆಯಿಂದಲೇ ರಾಯರ ಬೃಂದಾವನದ ನಿರ್ಮಾಣ ಮಾಡಲಾಗಿದೆ. ಬೃಂದಾವನ ನಿರ್ಮಿಸಿದ ನಂತರ ಉಳಿದ ಶಿಲೆಯಿಂದ ಶ್ರೀ ಪ್ರಾಣದೇವರ ವಿಗ್ರಹವನ್ನು ನಿರ್ಮಿಸಿ ಅದನ್ನು ರಾಯರ ಬೃಂದಾವನದ ಮುಂಭಾಗದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಇಂದಿಗೂ ಪ್ರಾಣದೇವರಿಗೆ ಮತ್ತು ಗುರುರಾಯರಿಗೆ ಪ್ರತಿನಿತ್ಯ ವೇದೋಕ್ತ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳು ನಿರಂತರವಾಗಿ ನಡೆಯುತ್ತಲಿರುತ್ತದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ಬೃಂದಾವನವನ್ನು ಪ್ರವೇಶಿಸಿದ ನಂತರ ಮಂಚಾಲೆ ಮಂತ್ರಾಲಯ ಎಂದು ಪ್ರಸಿದ್ಧಿಯಾಗುತ್ತದೆ. ಸಾವಿರಾರು ಜನ ಭಕ್ತಾದಿಗಳಿಗೆ ನೆಮ್ಮದಿಯ ಆಶ್ರಯವಾಗುತ್ತದೆ. ಕಲ್ಪವೃಕ್ಷ ಕಾಮಧೇನು ಕ್ಷೇತ್ರವಾಗಿ ಮಂತ್ರಾಲಯ ಕ್ಷೇತ್ರ ರೂಪುಗೊಳ್ಳುತ್ತದೆ. ಜಾತಿ ಮತ ಭೇದ ಭಾವವಿಲ್ಲದೆ ಎಲ್ಲರನ್ನೂ ರಕ್ಷಿಸುವ ಗುರುಗಳೆಂದರೆ ಅವರೇ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಗುರುರಾಯರನ್ನು ನಂಬಿ ಕೆಟ್ಟವರೇ ಇಲ್ಲ. ನೊಂದ ಜೀವಗಳಿಗೆ ಒಂದು ದೊಡ್ಡ ಆಧಾರ ಮಂತ್ರಾಲಯದ ಪ್ರಭುಗಳು. ಸಕಲ ರೋಗಗಳನ್ನು ಗುಣಪಡಿಸಿ, ನಡೆಯಲಾಗದವರಿಗೆ ಕಾಲುಗಳನ್ನು ನೀಡಿ, ಕಣ್ಣಿಲ್ಲದವರಿಗೆ ದೃಷ್ಟಿಯನ್ನು ನೀಡಿ, ಮೂಕರನ್ನು ಒಳ್ಳೆಯ ವಾಗ್ಮಿಗಳನ್ನಾಗಿ ಮಾಡಿರುವ ಭವರೋಗ ವೈದ್ಯರು. ಇದಕ್ಕೆ ಪ್ರತಿನಿತ್ಯವೂ ಸಾವಿರಾರು ಜನರು ಮಂತ್ರಾಲಯಕ್ಕೆ ಹರಿದು ಬರುವುದೇ ಸಾಕ್ಷಿಯಾಗಿದೆ. ಈಗಲೂ ಗುರುರಾಯರು ಮಂತ್ರಾಲಯದಲ್ಲಿ ಬೃಂದಾವನದಲ್ಲಿ ಜೀವಂತರಾಗಿದ್ದಾರೆ. ಬೃಂದಾವನಸ್ಥರಾದ ನಂತರ ಗುರುರಾಯರು ಮಾಡಿದ ಅನೇಕ ಪವಾಡಗಳ ಬಗ್ಗೆ ಸಾಕಷ್ಟು ದಾಖಲೆಗಳಿವೆ. ಇವುಗಳಲ್ಲಿ ಬ್ರಿಟಿಷ್ ಅಧಿಕಾರಿ ಥಾಮಸ್ ಮಾನ್ರೋ ದಾಖಲಿಸಿರುವಂತಹ ಪವಾಡ ಆಸಕ್ತಿಕರವಾಗಿದೆ. ರಾಯರು ಬೃಂದಾವನಸ್ಥರಾದ ಸುಮಾರು ನೂರ ಮೂವತ್ತೈದು ವರ್ಷಗಳ ನಂತರ ಮಾಂಚಾಲೆ ಗ್ರಾಮವನ್ನು ವಶಪಡಿಸಿಕೊಳ್ಳುವ ಹುನ್ನಾರದಿಂದ ಬ್ರಿಟಿಷ್ ಅಧಿಕಾರಿ ಥಾಮಸ್ ಮನ್ರೋ ಆಗಮಿಸುತ್ತಾನೆ. ಹೀಗೆ ಆಗಮಿಸಿದ್ದಂತಹ ಆ ಥಾಮಸ್ ಮನ್ರೋ ಎನ್ನುವ ಬ್ರಿಟಿಷ್ ಅಧಿಕಾರಿ ಗುರುರಾಯರು ಬೃಂದಾವನದೊಳಗಿನಿಂದಲೇ ತನ್ನೊಡನೆ ಇಂಗ್ಲಿಷ್ನಲ್ಲಿ ಮಾತನಾಡಿದ್ದರೆಂದು, ತನಗೆ ಮಂತ್ರಾಕ್ಷತೆಯನ್ನು ನೀಡಿದ್ದರೆಂದು ದಿನಚರಿಯಲ್ಲಿ ದಾಖಲಿಸಿದ್ದಾನೆ. ಗುರುರಾಯರ ಕೃತಿಗಳು. ಗುರುರಾಯರು ಕೇವಲ ಯತಿಗಳಷ್ಟೇ ಅಲ್ಲ, ಸಾಹಿತ್ಯ ಹಾಗೂ ಸಂಗೀತ ಸರಸ್ವತಿಯ ವರಪುತ್ರರು. ಇವರು ಸುಮಾರು ಐವತ್ತಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಪರಿಮಳ ಗ್ರಂಥ, ನ್ಯಾಯಮುಕ್ತಾವಳಿ, ತತ್ವಮಂಜರಿ, ರಾಮಚಾರಿತ್ರ ಮಂಜರಿ, ಕೃಷ್ಣಚಾರಿತ್ರ ಮಂಜರಿ ಮುಂತಾದವುಗಳು ಭಕ್ತಾದಿಗಳಲ್ಲಿ ಪ್ರಚಲಿತವಾಗಿವೆ. ಗುರುರಾಯರು ಸ್ವತಃ ವೀಣಾವಾದನ ವಿದ್ವಾಂಸರೂ ಸಹ ಆಗಿದ್ದರು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶ್ರಮದಲ್ಲಿ ಅನೇಕ ವಿದ್ವಾಂಸರು ವಿದ್ಯಾರ್ಜನೆ ಮಾಡಿ ಮಾಧ್ವ ಮತದ ಸಾರವನ್ನು ಜಗತ್ತಿಗೆ ಸಾರಿದ್ದಾರೆ. ಸ್ವತಃ ರಾಘವೇಂದ್ರ ಸ್ವಾಮಿಗಳೂ ಸಹ ನಮ್ಮ ದೇಶದಾದ್ಯಂತ ಸಂಚರಿಸಿ ಪಾಠ ಪ್ರವಚನಗಳನ್ನೆಲ್ಲ ಮಾಡುತ್ತಾ ಭಕ್ತಾದಿಗಳನ್ನು ಉದ್ಧರಿಸಿದ್ದಾರೆ ಮತ್ತು ಭಕ್ತಾದಿಗಳ ಮನೋಕಾಮನೆಗಳನ್ನೆಲ್ಲ ಈಡೇರಿಸಿ ಕಲಿಯುಗದ ಕಾಮಧೇನುವೆನಿಸಿಕೊಂಡಿದ್ದಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ನಡೆಯುತ್ತಿರುವ ಈ ಸುಸಂದರ್ಭದಲ್ಲಿ ರಾಘವೇಂದ್ರ ಸ್ವಾಮಿಗಳ ದಿವ್ಯ ಕೃಪೆ ನಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಎಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.